ಇದೊಂದು ಕ್ರೈಮ್ ಥ್ರಿಲ್ಲರ್ ಸಿನಿಮಾವನ್ನೇ ಮೀರಿಸೋ ಒಂದು ಮಹಿಳೆಯ ಮರ್ಡರ್ ಮಿಸ್ಟರಿ. ಶಬನಂ ಅನ್ನೋ ಇಪ್ಪತ್ತೇಳು ವರ್ಷದ ಮಹಿಳೆಯ ಸಾವಿನ ತನಿಖೆ ನಡೆಸುವಾಗ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ಗಳು ಎದುರಾಗಿದ್ವು. ಇಪ್ಪತ್ತು ಮಂದಿ ವಿಚಾರಣಾ ಅಧಿಕಾರಿಗಳು ಸೇರಿದಂತೆ ಎಪ್ಪತ್ತು ಮಂದಿ ಸಪೋರ್ಟಿಂಗ್ ಟೀಮ್ ಸೇರಿ ತನಿಖೆ ಮಾಡಿದ್ರು. ಆದ್ರೂ ಇವಳು ಸತ್ತು ಐದು ವರ್ಷವಾದ್ರೂ ಈ ಕೇಸ್ ಸಾಲ್ವ್ ಆಗಿಲ್ಲ. ಕೊನೆಗೆ I P S ಅಧಿಕಾರಿಗಳೇ ತಲೆ ಕೆಡಿಸಿಕೊಂಡು ಈ ಕೇಸ್ನ ಬಗೆಹರಿಸೋಕೆ ಮುಂದಾಗಿದ್ರು. ರಾಜಸ್ಥಾನ ಜೋಧ್ಪುರ್ ಸಮೀಪ ಮಕ್ರಾನ್ ಅನ್ನೋ ಸಣ್ಣ ಹಳ್ಳಿಯಲ್ಲಿ ಶಬನಂ ವಾಸ ಮಾಡ್ತಿದ್ಲು. ಇವಳ ವಯಸ್ಸು ಇಪ್ಪತ್ತೇಳು ವರ್ಷ. ಮದುವೆಯಾಗಿ ಮೂರು ಜನ ಹೆಣ್ಣು ಮಕ್ಕಳಿದ್ರು. ಒಂಬತ್ತು ವರ್ಷ ಹಾಗೂ ಏಳು ವರ್ಷದ ದೊಡ್ಡ ಮಗಳಿದ್ರೆ ಮೂರನೇ ಮಗಳಿಗೆ ಒಂದೂವರೆ ವರ್ಷ ವಯಸ್ಸಾಗಿತ್ತು. ಎರಡ್ ಸಾವಿರದ ಇಪ್ಪತ್ತರ ಆಗಸ್ಟ್ ಹದಿಮೂರರಂದು ಅತ್ತೆ ಜೊತೆ ಬಟ್ಟೆ ತಗೊಳ್ಳೋದಕ್ಕೆ ಅಂತ ಶಬನಂ ಹೋಗಿದ್ಲು. ತನ್ನ ಕೊನೆ ಮಗಳನ್ನ ಅತ್ತೆ ಎತ್ಕೊಂಡಿದ್ಲು. ಎರಡು ಸೀರೆ ತಗೊಂಡವರು ಮೊದಲ ಮಗಳು ಸ್ಕೂಲ್ ಮುಗಿಸಿಕೊಂಡು ಮನೆಗೆ ಬರೋ ಟೈಮ್ಗೆಲ್ಲ ಶಬನಂ ಮನೆ ಸೇರ್ಕೊಂಡಿದ್ಲು. ಸಂಜೆ ಮಗಳು ಸ್ಕೂಲಿಂದ ಬರ್ತಿದ್ದಂತೆ ಊಟ ಮಾಡಿಸಿದ್ಲು. ದೊಡ್ಡ ಮಗಳು ಊಟ ಮಾಡಿ ಆಟವಾಡೋಕೆ ಹೊರಗಡೆ ಹೋಗಿದ್ಲು. ಚಿಕ್ಕ ಮಗಳು ರೂಮಲ್ಲಿ ಮಂಚದ ಮೇಲೆ ಮಲಗಿದ್ಲು. ಶಬನಂ ಗಂಡ ಕೆಲಸದಿಂದ ಇನ್ನೂ ಬಂದಿರ್ಲಿಲ್ಲ. ಆತ ಶಬನಂ ಅತ್ತೆ ಪಕ್ಕದ ಮನೆಯವರಿಗೆ ತಾವು ತಂದಿರೋ ಸೀರೆಯನ್ನ ತೋರಿಸ್ತಾ ಮಾತಲ್ಲಿ ಮುಳುಗಿ ಹೋಗಿದ್ಲು. ಸಂಜೆ ಐದು ಗಂಟೆ ಹತ್ತು ನಿಮಿಷಕ್ಕೆ ಸರಿಯಾಗಿ ಶಬನಂ ದೊಡ್ಡ ಮಗಳು ಮನೆ ಒಳಗೆ ಬಂದು ಜೋರಾಗಿ ಕಿರುಚಾಡಿದ್ಲು. ಶಬನಂ ಅತ್ತೆ ಮತ್ತು ಅಕ್ಕಪಕ್ಕದ ಮನೆಯ ಮಹಿಳೆಯರು ತಕ್ಷಣವೇ ಮನೆಯ ಒಳಗೆ ಧಾವಿಸಿದ್ರು. ಆದ್ರೆ ಇವರು ಮನೆ ಒಳಗೆ ಬರುವಷ್ಟರಲ್ಲಿ ಫ್ಯಾನಲ್ಲಿ ನೇತಾಡ್ತಾ ಶಬನಂ ಪ್ರಾಣಹರಣವನ್ನ ಮಾಡ್ಕೊಂಡಿದ್ಲು. ಶಬನಂ ಅಣ್ಣ ತನ್ನ ತಂದೆ ಜೊತೆ ತಂಗಿ ಮನೆಗೆ ಓಡೋಡಿ ಬಂದಿದ್ದ. ಅಲ್ಲಿ ಮಗಳು ಪ್ರಾಣಹರಣ ಮಾಡ್ಕೊಂಡಿರೋದು ನೋಡಿ ಶಬನಂ ತಂದೆ ಎದೆ ಒಡೆದು ಹೋಗಿತ್ತು. ಶಬನಂ ಅಣ್ಣ ಅಶ್ಫಾಕ್ ಫ್ಯಾನ್ ನ ಗಮನಿಸಿದ್ದ. ಮಗು ತಾಯಿ ಸತ್ತು ಹೋದ್ರು ನಿದ್ದೆ ಮಾಡ್ತಾನೆ ಇತ್ತು. ಐದು ಅಡಿ ಇರೋ ತನ್ನ ತಂಗಿ ಅಷ್ಟು ಮೇಲೆ ಗಟ್ಟಿಯಾಗಿ ಹಗ್ಗ ಬಿಗಿಯೋಕೆ ಹೇಗೆ ಸಾಧ್ಯ? ಮನೆ ಕಿಟಕಿ ತೆಗೆದೇ ಇದೆ, ಹೊರಗಿನಿಂದ ನೋಡಿದ್ರೆ ಏನ್ ನಡೀತಿದೆ ಅನ್ನೋದು ಕಾಣಿಸುತ್ತೆ ಅಂತ ಆತ ಅನುಮಾನಗೊಂಡಿದ್ದ. ಆಗ ತಕ್ಷಣವೇ ಶಬನಂ ಅಣ್ಣ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ದ. ಕೂಡ್ಲೆ ಮಕ್ರಾನ್ ಪೊಲೀಸರು ಸ್ಥಳಕ್ಕೆ ಬಂದು ವಿಚಾರಣೆಯನ್ನು ಶುರು ಮಾಡಿದ್ರು. ಶಬನಂ ಕತ್ತಿನ ಬೋನ್ ಫ್ರಾಕ್ಚರ್ ಆಗಿತ್ತು. ಉಸಿರಾಡೋಕೆ ಸಾಧ್ಯವಾಗದೆ ಮೃತಪಟ್ಟಿದ್ದಾಳೆ ಅಂತ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಬಂದಿತ್ತು. ಇದರಿಂದ ಇದು ಅಂತ ಪೊಲೀಸರು ಮೊದಲಿಗೆ ನಿರ್ಧರಿಸಿದ್ರು. ಆದ್ರೆ ಇದು ಕೊಲೆ ಅಂತ ಶಬನಂ ಕುಟುಂಬಸ್ಥರು ಉನ್ನತಾಧಿಕಾರಿಗಳಿಗೆ ದೂರು ಕೊಟ್ಟಿದ್ರು. ಇದರಿಂದ ಕ್ರೈಮ್ ಬ್ರಾಂಚ್ನಲ್ಲಿ ಉತ್ತಮವಾಗಿ ಕೆಲಸ ಮಾಡಿದ ಬೆಸ್ಟ್ ಆಫೀಸರ್ಗಳೆಲ್ಲ ವಿಚಾರಣೆಗೆ ನೇಮಕವಾಗಿದ್ರು. ವಿಚಾರಣೆ ನಡೀತಿದ್ರು ಯಾವುದೇ ಕ್ಲೂ ಸಿಕ್ಕಿರ್ಲಿಲ್ಲ. ಯಾಕಂದ್ರೆ ಶಬನಂ ಮೃತಪಟ್ಟಾಗ ಮನೆಯಲ್ಲಿ ಒಂದೂವರೆ ವರ್ಷದ ಮಗಳು ಮಂಚದ ಮೇಲೆ ಮಲಗಿದ್ಲು. ದೊಡ್ಡ ಮಗಳು ಹೊರಗೆ ಆಟವಾಡ್ಕೊಂಡು ಮನೆಗೆ ಬಂದಿದ್ಲು. ಆಗ್ಲೇ ಶಬನಂ ಮೃತಪಟ್ಟಿದ್ದಾಳೆ ಅನ್ನೋದು ಗೊತ್ತಾಗಿತ್ತು. ಆ ಟೈಮಲ್ಲಿ ಗಂಡ ಕೂಡ ಇರ್ಲಿಲ್ಲ, ಅವಳ ಫೋನ್ ಕೂಡ ಇರ್ಲಿಲ್ಲ.
ಇದರಿಂದ ಪೊಲೀಸರು ವಿಚಾರಣೆ ಮಾಡ್ತಲೇ ಇದ್ರು. ಅಧಿಕಾರಿಗಳು ಬದಲಾಗ್ತಾನೆ ಹೋಗಿದ್ರು. ಆದ್ರೂ ಈ ಕೇಸ್ಗೆ ಸಂಬಂಧಿಸಿದ ಯಾವುದೇ ಕ್ಲೂ ಕೂಡ ಸಿಗ್ಲಿಲ್ಲ. ಇದರಿಂದ ಮಹಿಳಾ ಕಮಿಷನ್ ಎಂಟರ್ ಆಗಿ ಶಬನಂ ರಕ್ತದ ಸ್ಯಾಂಪಲ್ ಹಾಗೂ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನ ದೆಹಲಿಗೆ ಕಳಿಸಿದ್ರು. ಆಗ್ಲೇ ಈ ಕೇಸ್ಗೆ ದೊಡ್ಡದೊಂದು ಟ್ವಿಸ್ಟ್ ಸಿಕ್ಕಿತ್ತು. ಅದೇನಂದ್ರೆ ಶಬನಂ ಹೊಟ್ಟೆಯಲ್ಲಿ ವಿಷವಿತ್ತು. ರೈತರು ಬಳಸೋ ಕೀಟನಾಶಕ ಶಬನಂ ದೇಹದಲ್ಲಿ ಪತ್ತೆಯಾಗಿತ್ತು. ಅದು ಮುನ್ನೂರು ಮಿಲಿಗಿಂತಲೂ ಹೆಚ್ಚಾಗಿತ್ತು. ಅಂದ್ರೆ ಇವಳು ಮಾಡಿಕೊಳ್ಳದೆ ಇದ್ರು ಆ ವಿಷದಿಂದ ಸಾಯ್ತಿದ್ಲು ಅಂತ ಇನ್ನೊಂದು ರಿಪೋರ್ಟ್ ಬಂದಿತ್ತು. ಆಗ ಪೊಲೀಸರು ಶಬನಂ ಕುಟುಂಬ ಸದಸ್ಯರನ್ನೇ ಇನ್ನೊಂದು ಸಲ ಕರೆದು ವಿಚಾರಣೆ ಮಾಡಿದ್ರು. ವಿಚಾರಣೆ ವೇಳೆ ಶಬನಂ ಗಂಡನ ಅಕ್ರಮ ಸಂಬಂಧದ ವಿಚಾರ ಪೊಲೀಸರಿಗೆ ಗೊತ್ತಾಗಿತ್ತು. ಇದೇ ವಿಚಾರಕ್ಕೆ ಶಬನಂ ಹಾಗೂ ಅವಳ ಗಂಡನ ಮಧ್ಯೆ ಜಗಳ ನಡೀತಿತ್ತು. ಶಬನಂ ಗಂಡ ಹೊಸ ಸೀರೆಯನ್ನ ಆನ್ಲೈನ್ ನಲ್ಲಿ ಆರ್ಡರ್ ಮಾಡಿದ್ದ. ಡೆಲಿವರಿ ಅಡ್ರೆಸ್ ಮತ್ತು ಫೋನ್ ನಂಬರ್ನ ಬೇರೆ ಕೊಟ್ಟಿದ್ದ. ತಂದೆ ಫೋನ್ನಲ್ಲಿ ಆಟವಾಡ್ತಿದ್ದ ಮಗಳು ಆನ್ಲೈನ್ ನಲ್ಲಿ ತನಗೆ ಆಟಿಕೆಗಳು ಬೇಕು ಅಂತ ಹುಡುಕ್ತಿರುವಾಗ ತಂದೆ ಆರ್ಡರ್ ಮಾಡಿದ ಸೀರೆಯನ್ನ ಗಮನಿಸಿದ್ಲು. ಶಬನಂ ಮಗಳು ಅದನ್ನ ನೋಡಿ ಕೂಡಲೇ ತಾಯಿಯ ಗಮನಕ್ಕೆ ತಂದಿದ್ಲು. ಇದನ್ನ ನೋಡಿದ ಶಬನಂ ಯಾರಿಗೋಸ್ಕರ ಈ ಸೀರೆ ಆರ್ಡರ್ ಮಾಡಿದ್ದೀಯಾ ಅಂತ ಗಂಡನ ಹತ್ರ ಜಗಳ ತೆಗೆದಿದ್ಲು. ಈ ಜಗಳ ಬೆಳೆದು ದೊಡ್ಡದಾಗಿತ್ತು. ಪೊಲೀಸರ ವಿಚಾರಣೆ ವೇಳೆ ಮದುವೆಯಾಗದೆ ಇರೋ ಹುಡುಗಿ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿರೋ ಬಗ್ಗೆ ಗೊತ್ತಾಗಿತ್ತು. ಆನ್ಲೈನ್ ನಲ್ಲಿ ಖರೀದಿಸಿದ್ದ ಆ ಸೀರೆಯನ್ನ ಟ್ರೇಸ್ ಮಾಡಿದಾಗ ಶಬನಂ ಗಂಡನ ಲವರ್ ಬಗ್ಗೆ ಗೊತ್ತಾಗಿ ಅವಳನ್ನು ಸಹ ಪೊಲೀಸರು ವಿಚಾರಿಸಿದ್ರು. ನನ್ನ ಮದುವೆಯಾಗ್ತೀನಿ ಅಂತ ಹೇಳಿದ್ರಿಂದ ಇಬ್ರು ಒಂದಾಗಿದ್ವಿ, ಆದ್ರೆ ನನಗೆ ಕೊಲೆ ಬಗ್ಗೆ ಏನೊಂದು ಗೊತ್ತಿಲ್ಲ ಅಂತ ಆಕೆ ಹೇಳಿದ್ಲು. ಹತ್ಯೆ ಮಾಡ್ಕೊಂಡಿದ್ದಾಳೆ ಅಂತಷ್ಟೇ ನನಗೆ ಗೊತ್ತಿತ್ತು, ಇದಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ ಅಂತ ಆಕೆ ಹೇಳ್ತಿದ್ದಂತೆ ಶಬನಂ ಗಂಡನ ಮೇಲೆ ಎಫ್ಐಆರ್ ದಾಖಲಾಗಿತ್ತು. ವರದಕ್ಷಿಣೆ ಕಿರುಕುಳದ ಜೊತೆಗೆ ಪ್ರಾಣಹರಣ ಮಾಡ್ಕೊಳ್ಳೋಕೆ ಪ್ರೇರೇಪಿಸಿದ ಅಂತ ಸೆಕ್ಷನ್ಗಳನ್ನ ಬದಲಾಯಿಸಿ ಅವನನ್ನ ಜೈಲಿಗೆ ಕಳಿಸಿದ್ರು. ಶಬನಂ ಮೃತಪಟ್ಟಿದ್ದ ದಿನ ಆಕೆ ಹೋಗಿದ್ದ ಬಟ್ಟೆ ಅಂಗಡಿಯಲ್ಲಿ ವಿಚಾರಿಸಿದಾಗ ಅದೇ ಅಂಗಡಿಯಲ್ಲಿ ಫೋನ್ ಕಳೆದು ಹೋಗಿರೋದು ಗೊತ್ತಾಗಿತ್ತು. ಅವತ್ತು ಶಬನಂ ಅತ್ತೇನು ಅಲ್ಲೇ ಇದ್ಲು. ಫೋನ್ ಎಲ್ಲಿ ಕಳೆದು ಹೋಯ್ತು ಅಂತ ಪೊಲೀಸರು ವಿಚಾರಿಸಿದಾಗ ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ಲು. ಅಂದ್ರೆ ಶಬನಂ ಸತ್ತ ಮೇಲೆ ಯಾವುದೇ ಸಾಕ್ಷ್ಯಾಧಾರಗಳು ಸಿಗಬಾರ್ದು ಅಂತ ಅತ್ತೆ ಹಾಗೂ ಗಂಡ ಇಬ್ರು ಸೇರಿ ಪ್ಲಾನ್ ಮಾಡಿ ಕೊಲೆ ಮಾಡಿದ್ದಾರೆ ಅನ್ನೋದು ಪೊಲೀಸರ ಅನುಮಾನವಾಗಿತ್ತು. ದುರಾದೃಷ್ಟ ಅಂದ್ರೆ ಅಂದು ಶಬನಂ ಹೋಗಿದ್ದ ಬಟ್ಟೆ ಅಂಗಡಿಯಲ್ಲಿ ಸಿಸಿಟಿವಿ ಕ್ಯಾಮೆರಾಗಳು ಇರ್ಲಿಲ್ಲ. ಆದ್ರೆ ಅಂಗಡಿಗೆ ಬಂದಾಗ ಇವಳ ಹತ್ರ ಫೋನ್ ಇತ್ತು ಅಂತ ಬಟ್ಟೆ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದವರು ಹೇಳಿದ್ರು. ಯಾಕಂದ್ರೆ ತನಗೆ ಇಷ್ಟವಾದ ಬಟ್ಟೆಗಳನ್ನ ಆನ್ಲೈನ್ ನಲ್ಲಿ ತೋರಿಸ್ತಾ ಇಂತಹದ್ದೇ ಮಾಡೆಲ್ ಬೇಕು ಅಂತ ಶಬನಂ ಕೇಳಿದ್ಲಂತೆ. ಹಾಗೆ ಕೇಳಿದ ಅರ್ಧ ಗಂಟೆಗೆಲ್ಲ ಶಬನಂ ಫೋನ್ ಕಳೆದು ಹೋಗಿತ್ತು. ಅಲ್ಲಿ ಜನ ಕೂಡ ಹೆಚ್ಚಾಗಿರ್ಲಿಲ್ಲ. ಅಲ್ಲಿಗೆ ಗಂಡ ಅತ್ತೆ ಸೇರಿ ಪ್ಲಾನ್ ಮಾಡಿ ಶಬನಂನ ಫೋನ್ ಕಳ್ಳತನ ಮಾಡಿಸಿದ್ದಾರೆ ಅಂತ ಪೊಲೀಸರು ಅನುಮಾನಿಸಿದ್ರು. ಅಲ್ಲದೆ ಐದು ಅಡಿ ಇರೋ ಶಬನಂ ಪರ್ಫೆಕ್ಟ್ ಆಗಿ ಉರುಳು ಬಿಗಿದಿದ್ಲು. ಅಷ್ಟು ಮೇಲೆ ಗಂಟು ಹಾಕೋಕೆ ಹೇಗೆ ಸಾಧ್ಯ? ಮನೆಗೆ ಮತ್ತೊಂದು ದಾರಿನೂ ಇಲ್ಲ.
ಕಿಟಕಿ ಕೂಡ ತೆಗೆದಿತ್ತು. ಯಾರಾದ್ರೂ ಗೊತ್ತಿರೋರು ಮನೆಯ ಒಳಗೆ ಹೋಗಿ ಉರುಳು ಹಾಕಿರಬಹುದಾ? ಹಾಗೆ ಮಾಡಿದ್ರೆ ಅವಳು ಉರುಳು ಬಿಗಿದು ಸಾಯುವಾಗ ಒದ್ದಾಡಿರ್ಬೇಕು. ಆದ್ರೆ ಅಂತಹ ಯಾವುದೇ ಕುರುಹುಗಳು ಇರ್ಲಿಲ್ಲ. ಇನ್ನು ಹೊಟ್ಟೆಯ ಒಳಗೆ ವಿಷ ಹೇಗೆ ಬಂತು? ಅವಳೇ ವಿಷ ತಗೊಂಡ್ಲ? ಮತ್ತೆ ಉರುಳು ಹಾಕೊಳ್ಳೋ ಅವಶ್ಯಕತೆ ಅವಳಿಗೇನಿತ್ತು? ಶಬನಂಗೆ ಗೊತ್ತಿಲ್ಲದೆ ವಿಷ ಕಲಿಸಿದಿದ್ರೆ ಮಗು ಮಾತ್ರ ಹೇಗೆ ಬದುಕೋಕೆ ಸಾಧ್ಯ ಅಂತೆಲ್ಲ ಪೊಲೀಸರು ತಲೆ ಕೆಡಿಸಿಕೊಂಡಿದ್ರು. ಸತ್ತ ಮೇಲೆ ಕತ್ತಿನ ಮೂಳೆಗಳು ಮುರಿಯುತ್ತೆ ಅಂತ ತಜ್ಞ ವೈದ್ಯರು ಬೇರೆ ಹೇಳಿದ್ರು. ಜೊತೆಗೆ ಅವಳು ವಿಷದಿಂದ ಅಲ್ಲ, ಬದಲಾಗಿ ಉಸಿರಾಡೋಕೆ ಸಾಧ್ಯವಾಗದೆ ಸತ್ತಿದ್ದಾಳೆ ಅಂತ ಮರಣೋತ್ತರ ಪರೀಕ್ಷೆಯ ರಿಪೋರ್ಟ್ನಲ್ಲಿ ಉಲ್ಲೇಖವಾಗಿತ್ತು. ಹೀಗೆ ಶಬನಂ ಕೇಸಲ್ಲಿ ಪ್ರತಿಯೊಂದು ಗೊಂದಲಮಯವಾಗಿತ್ತು. ಎರಡ್ ಸಾವಿರದ ಇಪ್ಪತ್ತರ ಡಿಸೆಂಬರ್ನಲ್ಲಿ ಶಬನಂ ಕೇಸ್ ಬಗ್ಗೆ ರೂರಲ್ ಎಸ್ಪಿ ಒಂದು ರಿಪೋರ್ಟ್ನ ಕಳಿಸಿದ್ರು. ತಾವು ಹೊಸದಾಗಿ ವಿಚಾರಣೆ ಮಾಡ್ತಿದ್ದು ಇನ್ನೊಂದು ಸಲ ಸ್ಪೆಷಲ್ ಟೀಮ್ನ ರಚಿಸಿದ್ರು. ಈ ಕೇಸಲ್ಲಿ ಹಲವು ಅನುಮಾನಗಳಿದ್ದು ಆಧಾರಗಳನ್ನು ಹುಡುಕೋಕೆ ಸಮಯ ಬೇಕು ಅಂತ ಮಹಿಳಾ ಕಮಿಷನ್ಗೆ ಒಂದು ಪತ್ರ ಬರೆದಿದ್ರು. ಎಸ್ಪಿ ಹಾಗೂ ಪೊಲೀಸರ ಅನುಮಾನದ ಮಾತುಗಳನ್ನ ಕೇಳಿದ್ರೆ ಇದು ನಿಜವೇ ಇರಬಹುದು ಅಂತ ಅನ್ಕೋಬೇಕು. ಯಾಕಂದ್ರೆ ಈ ಕೇಸಲ್ಲಿ ಶಬನಂ ನಿಜಕ್ಕೂ ಆತ್ಮಹತ್ಯೆ ಮಾಡ್ಕೊಂಡಿರ್ಲಿಲ್ಲ, ಬದಲಾಗಿ ಇವಳದು ಕೊಲೆ ಅಂತ ಪೊಲೀಸರು ಅನುಮಾನ ವ್ಯಕ್ತಪಡಿಸಿದ್ರು. ಯಾಕಂದ್ರೆ ಶಬನಂ ಅತ್ತೆ ಮಧ್ಯಾಹ್ನ ಬೇಕು ಅಂತಾನೆ ಸೊಸೆಯನ್ನ ಶಾಪಿಂಗ್ಗೆ ಕರ್ಕೊಂಡು ಹೋಗಿದ್ಲು. ಗಂಡ ಅಂದು ಕೇಳಿದ ತಕ್ಷಣ ದುಡ್ಡು ಕೊಟ್ಟಿದ್ದ. ಅವತ್ತು ಅತ್ತೆಯನ್ನ ಕರ್ಕೊಂಡು ಶಬನಂ ಶಾಪಿಂಗ್ಗೆ ಹೋಗಿದ್ಲು. ಮನೆಗೆ ಬೀಗ ಹಾಕೊಂಡು ಇಬ್ರು ಸೀರೆ ತರೋಕೆ ಅಂತ ಹೋಗಿದ್ರು. ಇಲ್ಲಿ ಮತ್ತೊಂದು ಕೀ ಗಂಡನ ಹತ್ರನೇ ಇತ್ತು. ಆಗ್ಲೇ ಮತ್ತೊಬ್ಬ ವ್ಯಕ್ತಿ ಮನೆಗೆ ಬಂದಿರಬೇಕು. ಹೊರಗಿನಿಂದ ಬೀಗ ಹಾಕಿತ್ತು. ಅತ್ತೆಗೆ ಪ್ರತ್ಯೇಕ ರೂಮ್ ಇದ್ದು ಅವಳು ಹೊರಗೆ ಹೋದ್ರೆ ರೂಮ್ ಬಾಗಿಲನ್ನ ಹಾಕೊಂಡೇ ಹೋಗ್ತಿದ್ಲು. ಅಂದು ಇವರು ಶಾಪಿಂಗ್ಗೆ ಹೋದಾಗ ಅವಳ ರೂಮಲ್ಲಿ ಯಾರನ್ನು ಸೀಕ್ರೆಟ್ ಆಗಿ ಇರಿಸಿದ್ಲು. ಆದ್ರೆ ಅವನು ಶಬನಂ ಗಂಡನಾಗಿರೋಕೆ ಸಾಧ್ಯವಿಲ್ಲ. ಯಾಕಂದ್ರೆ ಅವನು ಶಬನಂ ಸತ್ತ ದಿನ ನಾನು ಕೆಲಸ ಮಾಡ್ತಿದ್ದೆ ಅಂತ ಪ್ರೂವ್ ಮಾಡಿದ್ದ. ಆ ದಿನ ಶಾಪ್ಗೆ ಹೋಗಿ ಬಂದ ನಂತರ ಸೀರೆ ತಗೊಂಡು ಬಂದು ಪಕ್ಕದ ಮನೆಯ ಮಹಿಳೆಗೆ ತೋರಿಸೋಕೆ ಅಂತಾನೆ ಶಬನಂ ಅತ್ತೆ ಹೊರಗೆ ಇದ್ಲು. ಮಗಳು ಸ್ಕೂಲಿಂದ ಬರ್ತಿದ್ದಂತೆ ಶಬನಂ ಊಟ ಮಾಡಿಸಿದ್ಲು. ಹತ್ತು ನಿಮಿಷ ಆದ್ಮೇಲೆ ಮಗು ಹೊರಗಡೆ ಆಟವಾಡೋಕೆ ಹೊರಟು ಹೋಗಿತ್ತು. ಆ ಟೈಮಲ್ಲಿ ಅತ್ತೆ ರೂಮಲ್ಲಿದ್ದ ಹಂತಕ ಹಿಂದಿನಿಂದ ಬಂದು ಇವಳ ಕುತ್ತಿಗೆಗೆ ಉರುಳು ಹಾಕಿ ಕೊಂದಿದ್ದ. ನಂತರ ಫ್ಯಾನಿಗೆ ಸೀರೆ ಬಿಗಿದು ಪ್ರಾಣಹರಣ ಮಾಡ್ಕೊಂಡಂತೆ ಸೀನ್ನ ಕ್ರಿಯೇಟ್ ಮಾಡಿದ್ದ. ಮಗು ಒಳಗೆ ಹೋಗದಂತೆ ಅತ್ತೆ ಒಂದು ಗಂಟೆಗಳ ಕಾಲ ತಡೆದಿದ್ಲು. ಇನ್ನು ಆತ ಉರುಳು ಹಾಕಿದ ನಂತರ ಅವನು ಹೊರಗೆ ಹೋಗಿರ್ಲಿಲ್ಲ. ರೂಮ್ಗೆ ಬಂದ ಶಬನಂ ಮಗಳು ತಾಯಿ ನೇತಾಡ್ತಿರೋದನ್ನ ನೋಡಿ ಕಿರುಚಾಡಿದ್ಲು. ಅಂದು ಸುಮಾರು ಇಪ್ಪತ್ತು ಮಂದಿ ಮನೆ ಒಳಗೆ ಬಂದಿದ್ರು. ಜನ ಗುಂಪು ಗುಂಪಾಗಿ ಬಂದಿದ್ರಿಂದ ಅತ್ತೆ ರೂಮ್ನಿಂದ ಬಂದ ಹಂತಕ ಜನರಲ್ಲಿ ಬೆರೆತು ಹೋಗಿದ್ದ. ಶಬನಂ ಸತ್ತಿದ್ರಿಂದ ಗಂಡನಿಗೆ ಮತ್ತೊಂದು ಲಾಭವಿತ್ತು. ಆತ ಗಂಡು ಮಗು ಬೇಕು ಅಂತ ಶಬನಂನ ಪೀಡಿಸ್ತಿದ್ನಂತೆ. ಆದ್ರೆ ಮೂರು ಜನ ಹೆಣ್ಣು ಮಕ್ಕಳೇ ಆಗಿದ್ರಿಂದ ಗಂಡು ಮಗು ಜೊತೆಗೆ ಆಸ್ತಿಗಾಗಿ ತನ್ನ ಪ್ರಿಯತಮೆಯನ್ನ ಮದುವೆಯಾಗೋಕೆ ಶಬನಂ ಗಂಡ ಮುಂದಾಗಿದ್ನಂತೆ. ಅವಳು ಅವರ ತಂದೆ ತಾಯಿಗೆ ಏಕೈಕ ಸಂತಾನವಾಗಿದ್ಲು. ಹೀಗಾಗಿ ಹೊಸ ಹೆಂಡತಿ ಜೊತೆಗೆ ಆಸ್ತಿನೂ ಬರುತ್ತೆ ಅನ್ನೋ ಆಲೋಚನೆಯಿಂದ ಕೊಲೆ ಮಾಡಿಸಿದ್ದಾರೆ. ಯಾವುದೇ ಸಾಕ್ಷಿಗಳು ಸಿಗದಂತೆ ಪ್ರೀ ಪ್ಲಾನ್ ಮಾಡಿ ಹೆಂಡತಿಯನ್ನ ಕೊಲೆ ಮಾಡಿಸಿದಾನೆ ಅಂತ ಅಧಿಕಾರಿಗಳು ಒಂದು ನಿರ್ಧಾರಕ್ಕೆ ಬಂದಿದ್ರು. ಆದ್ರೆ ಇವಳ ಹೊಟ್ಟೆಯಲ್ಲಿ ಅಷ್ಟು ವಿಷ ಹೇಗೆ ಬಂತು ಅಂತ ಕೋರ್ಟ್ ಕೇಳ್ತಿದ್ದಂತೆ ಪೊಲೀಸರು ಮತ್ತೆ ಮೊದಲಿಗೆ ಬಂದಿದ್ರು.
ಈ ಕೇಸಲ್ಲಿ ಪ್ರಮುಖ ಸಾಕ್ಷಿಯಾಗಿದ್ದ ಶಬನಂ ಫೋನ್ ಕೂಡ ಸಿಕ್ಕಿರ್ಲಿಲ್ಲ. ಅವಳ ಕಾಲ್ ಡೇಟಾದಲ್ಲಿ ಅನುಮಾನ ಪಡುವಂತಹ ವ್ಯಕ್ತಿಗಳು ಯಾರೂ ಇರಲಿಲ್ಲ. ಗಂಡ ಕಾಟ ಕೊಡ್ತಿದ್ದಾನೆ ಅಂತ ಶಬನಂ ತನ್ನ ತಂದೆ ಹತ್ರ ಹಲವು ಸಲ ಹೇಳ್ಕೊಂಡಿದ್ಲು. ಮಗನ ಜೊತೆ ಸೇರಿ ಅತ್ತೆ ಕೂಡ ಗಂಡು ಮಗು ಆಗಿಲ್ಲ ಅಂತ ಟಾರ್ಚರ್ ಕೊಡ್ತಿದ್ಲಂತೆ. ಅಲ್ಲದೆ ಇವಳಿಗೆ ವರದಕ್ಷಿಣೆ ತರುವಂತೆ ಕಿರುಕುಳ ಕೊಟ್ಟು ಹತ್ಯೆ ಮಾಡಿಸಿದ್ದಾರೆ ಅನ್ನೋದು ಪೊಲೀಸರ ಅನುಮಾನ. ಶಬನಂ ಗಂಡನ ಕಾಲ್ ಡೇಟಾದಲ್ಲೂ ಅವನು ಪ್ರಿಯತಮೆಗೆ ಮಾಡಿದ ಮೆಸೇಜ್ಗಳು ಹಾಗೂ ಕಾಲ್ಗಳು ಸಿಕ್ಕಿದ್ವು. ಆದ್ರೆ ಈ ಎಲ್ಲ ಊಹಾಪೋಹಗಳನ್ನೇ ಪೊಲೀಸರು ಸಾಕ್ಷಿಗಳಾಗಿ ಕೋರ್ಟ್ ಮುಂದೆ ಇಟ್ಟಿದ್ರು. ಆದ್ರೆ ಶಬನಂ ಕೇಸ್ನ ಪ್ರೂವ್ ಮಾಡೋಕೆ ಆಗದೆ ಎಷ್ಟೋ ಅಧಿಕಾರಿಗಳು ಒದ್ದಾಡಿದ್ರು. ಶಬನಂ ಕೇಸ್ ಬಗ್ಗೆ ತನಿಖೆ ಮಾಡ್ತಿದ್ದವರನ್ನ ಬೇರೆ ಬೇರೆ ಕೇಸ್ಗಳಿಗೆ ವರ್ಗಾಯಿಸಿದ್ರು. ಹಿರಿಯ ಅಧಿಕಾರಿಗಳು ಲೇಟ್ ಆದ್ರೂ ಸರಿ ಈ ಕೇಸ್ನ ಕೈ ಬಿಡದೆ ಸಾಕ್ಷಿಗಳನ್ನ ಹುಡುಕಿ ಆರೋಪಿಗಳಿಗೆ ಶಿಕ್ಷೆ ಕೊಡಿಸ್ತೀವಿ ಅಂತ ಹೇಳ್ತಾನೆ ಇದ್ದಾರೆ. ಆದ್ರೂ ಈ ಕೇಸ್ ಇವತ್ತಿನವರೆಗೂ ಸಾಲ್ವ್ ಆಗದೆ ದೊಡ್ಡ ಮಿಸ್ಟರಿಯಾಗಿ ಉಳಿದಿದೆ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.